ಚಾಲೆಂಜಿಂಗ್ ಸ್ಟಾರ್ ಒಬ್ರೆ, ಕನ್ನಡ ಇಂಡಸ್ಟ್ರಿ ಒಬ್ರೇ ಹೀರೋ.
25 ವರ್ಷ ಆ ವ್ಯಕ್ತಿ ಕಷ್ಟಪಟ್ಟು ಬೆವರು ಸುರಿಸಿ ಕಟ್ಟಿರೋ ಸಾಮ್ರಾಜ್ಯನ ಯಾರೋ 25 ಜನ 25 ದಿನದಲ್ಲಿ ಮುಚ್ಚಾಕ್ತೀವಿ ಅಂದ್ರೆ ಆಗಲ್ಲ ಅದು.
19 ವರ್ಷಗಳ ನಂತರ ದರ್ಶನ್ ಅಭಿನಯದ ಶಾಸ್ತ್ರಿ ಸಿನಿಮಾ ರೀ ರಿಲೀಸ್ ಆಗಿದೆ. ಪ್ರಸನ್ನ ಥಿಯೇಟರ್ನಲ್ಲಿ ಕಂಟಿನ್ಯೂಸ್ 3 ಶೋಗಳು ನಡೀತಾ ಇದೆ. ಹಾಗಾದ್ರೆ ಸಿನಿಮಾ ನೋಡಿದ ಅಭಿಮಾನಿಗಳು ಸಿನಿಮಾ ಬಗ್ಗೆ ಹಾಗೂ ದರ್ಶನ್ ಅವರ ಪ್ರಕರಣದ ಬಗ್ಗೆ ಏನ್ ಮಾತಾಡ್ತಾರೆ ಕೇಳೋಣ.
ಸಿನಿಮಾ ಮಾತ್ರ ಸೂಪರ್ ಆಗಿದೆ ಮೇಡಮ್. 2024 ಅಲ್ಲ, 74 ಬಂದ್ರು ಈ ಕ್ರೇಜ್ ಹಿಂಗೆ ಇರುತ್ತೆ. ಬೇರೆ ಯಾವ ಹೀರೋ ಬಂದ್ರು ಈ ಕ್ರೇಜ್ ಇನ್ನೊಂದ್ಸತಿ ಹುಟ್ಟಾಕಕ್ಕಾಗಲ್ಲ. ಬಾಕ್ಸ್ ಆಫೀಸ್ ಸುಲ್ತಾನ್ ಒಬ್ರೆ, ಚಾಲೆಂಜಿಂಗ್ ಸ್ಟಾರ್ ಒಬ್ರೆ, ಕನ್ನಡ ಇಂಡಸ್ಟ್ರಿ ಒಬ್ರೇ ಹೀರೋ.
ಒಂದು ಈ ಟೈಮಲ್ಲಿ ಸಿನಿಮಾ ರಿಲೀಸ್ ಆಗಿರೋದು ಖುಷಿ. ಒಂದ್ ಕಡೆ ಖುಷಿ ಆದ್ರೆ ಈ ತರ ನೋಡ್ತಾ ಇದೀವಿ ಅಂತ, ಇನ್ನೊಂದ್ ಕಡೆ ನಮ್ಮ ದೇವರು ವನವಾಸದಲ್ಲಿದ್ದಾರೆ. ಸೊ ಒಂದ್ ಮನ್ಸಲ್ಲಿ ಬೇಸರ, ಮನ್ಸಲ್ಲಿ ತುಂಬಾ ಬೇಸರ ಇದೆ. ಸೊ ಏನಂದ್ರೆ ಇವಾಗ ಅವರು ಅಲ್ಲಿ ಅಷ್ಟು ಪೇನಲ್ಲಿ ಇದ್ದಾಗ ನಾವಿಲ್ಲಿ ಸೆಲೆಬ್ರೇಷನ್ ಮಾಡಕ್ ಆಗ್ತಾ ಇಲ್ಲ. ಸೊ ಏನಂದ್ರೆ ಇವಾಗ ಆಚೆ ಕಡೆ ಏನವ್ರ ಕ್ರೇಜ್ ಕಮ್ಮಿ ಆಗಿದೆ ಅಥವಾ ಇನ್ನೊಂದು ಅವ್ರ ಇಂಡಸ್ಟ್ರಿಗೆ ಬೇಕಾ ಬೇಡ ಅನ್ನೋ ಥರ ಏನ್ ಕೆಲವೊಬ್ರು ಊಹಾಪೋಹಗಳು ಮಾಡ್ತಾ ಇದ್ರಲ್ಲ, ಅದಕ್ಕೊಂದು ಬೆಸ್ಟ್ ಆನ್ಸರ್ ಕೊಡ್ಲೇಬೇಕು ಅಂತ ಇಷ್ಟು ಜನ ಬಂದಿದ್ದಾರೆ. ಸೊ ಇನ್ನೊಂದು ರಿಕ್ವೆಸ್ಟ್ ಏನಂದ್ರೆ ಇನ್ನೂ ಸ್ವಲ್ಪ ಶೋಗಳು ಜಾಸ್ತಿ ಮಾಡ್ಬೇಕು, ಬೇರೆ ಕಡೆ ಎಲ್ಲ ಕೇಳ್ತಾ ಇದ್ದಾರೆ. ಸೊ ಯಾಕಂದ್ರೆ ಇವಾಗ ಕೆಲವರು ಇಲ್ಲಿಗೆಲ್ಲ ಬಂದ್ಬಿಟ್ಟು ಇವಾಗ ಹಳ್ಳಿ ಹಳ್ಳಿಲಿ ಇರೋಂಥವ್ರು ಎಷ್ಟೋ ಜನ ಇನ್ನೂ ದರ್ಶನ್ ಸರ್ನ ಡೈರೆಕ್ಟ್ ಆಗಿ ನೋಡಿಲ್ಲ. ಸೊ ಅಂಥವ್ರೆಲ್ಲ ಕೇಳ್ತಾ ಇದ್ದಾರೆ. ಮತ್ತೆ ಇನ್ನ ಒಂದು ಇತ್ತೀಚೆಗೆ ಬೆಳೀತಾ ಇರೋಂಥ ಬೆಳವಣಿಗೆಗಳು ನೋಡಿದ್ರೆ, ಸೊ ಎಲ್ಲರಿಗೂ ಒಂದ್ ಹೇಳಕ್ ಇಷ್ಟಪಡ್ತೀನಿ, 25 ವರ್ಷ ಆ ವ್ಯಕ್ತಿ ಕಷ್ಟಪಟ್ಟು ಬೆವರು ಸುರಿಸಿ ಕಟ್ಟಿರೋ ಸಾಮ್ರಾಜ್ಯನ ಯಾರೋ 25 ಜನ 25 ದಿನದಲ್ಲಿ ಮುಚ್ಚಾಕ್ತೀವಿ ಅಂದ್ರೆ ಆಗಲ್ಲ ಅದು. ನಿಮ್ಗೆ ಆ ಬ್ರಹ್ಮ ಇನ್ನ 25 ಜನ್ಮ ಕೊಟ್ಟರು ಹೆಸರನ್ನ ಅಳ್ಸಕ್ಕಾಗಲ್ಲ. ಯಾಕಂದ್ರೆ ಇದು ನಾರ್ಮಲ್ ಆಗಿ ಭೂಮಿ ಮೇಲೆ ಇರೋರ್ಗು ಹೆಸರಿರೋ ಅಂತವ್ರೆ ಅಷ್ಟು ಹಾರಾಡ್ಬೇಕಾದ್ರೆ ಭೂಮಂಡಲ ಇರೋರ್ಗು ಇರೋಂಥ ಹೆಸರು ಇದು. ಆ ವ್ಯಕ್ತಿಗೆ ಎಷ್ಟು ಜನ ಅಭಿಮಾನಿಗಳು, ಅಭಿಮಾನ ಅನ್ನೋದು ಎಲ್ಲರೂ ಹೇಳ್ತಾ ಇದ್ದಾರೆ, ಸ್ಟಿಕ್ಕರ್ ಕಿತ್ತಾಕ್ತಾ ಇದ್ದಾರೆ, ಮತ್ತೊಂದು ಅದೊಂದು ಇದೊಂದು ಅಂತ. ಅಭಿಮಾನ ಅನ್ನೋದು ಸರ್ ಸ್ಟಿಕ್ಕರ್ ಮೇಲೆ ಇರೋಂಥದ್ದಲ್ಲ ಸರ್, ಎದೆ ಒಳಗಡೆ ಇರೋಂಥದ್ದು. ಅದು ಯಾರು ಎಷ್ಟೇ ಜನ ಏನೇ ಪ್ರಯತ್ನ ಪಟ್ರು ಆಗಲ್ಲ. ಯಾಕಂದ್ರೆ ಒಬ್ಬ ವ್ಯಕ್ತಿನ ದೇವ್ರ ತರ ಪೂಜೆ ಮಾಡುವಂತ ಅಭಿಮಾನನ ಒಬ್ಬ ವ್ಯಕ್ತಿ ಸಂಪಾದನೆ ಮಾಡ್ಬೇಕು ಅಂದ್ರೆ ಅದಕ್ಕೆ ಅದರದೇ ಆದಂತಹ ಶ್ರಮ ಇದೆ. ಸೊ ನಾವು ಇವಾಗ ಏನು ಒಂದು ಪಾಯಿಂಟ್ ಆಫ್ ವ್ಯೂ ಇಂದ ನೋಡ್ಬಿಟ್ಟು ಆ ವ್ಯಕ್ತಿನ ಇನ್ನ ತನಿಖೆ ನಡೆಯುವಾಗಲೇ ಅಪರಾಧಿ ಅಪರಾಧಿ ಅಂತ ಹೇಳ್ತಾ ಇದೀವಲ್ಲ. ಸೊ ಒಂದ್ ಹೇಳೋದೇನಂದ್ರೆ ನಾವೆಲ್ಲರನ್ನು ಬಿಟ್ಟು ನಮ್ಮ ಅಭಿಮಾನಿಗಳ ಹತ್ರ ಒಂದೇ ಕೇಳ್ಕೊಳ್ಳೋದು, ಯಾವುದೇ ವ್ಯಕ್ತಿಗಳ ಹತ್ರ ಕೇಳ್ಕೊಳ್ದೇನೆ, ಯಾವುದೇ ವ್ಯಕ್ತಿಗಳ ಹತ್ರ ನಾವು ಇವಾಗ ಅವರು ಆಪೋಸಿಟ್ ಇರೋರು ನೆಗೆಟಿವ್ ಆಗಿ ಮಾಡ್ತಾ ಇದ್ದಾರೆ ಅಥವಾ ಇವಾಗ ಹೋಗ್ಬಿಟ್ಟು ನಮ್ಮ ಬಗ್ಗೆ ಸುಮ್ಮನೆ ಅಲ್ಲಿ ಊಹಾಪೋಹಗಳು ಮಾಡ್ತಾ ಇದ್ದಾರೆ ಅಥವಾ ನೆಗೆಟಿವ್ ಕಮೆಂಟ್ ಆಗ್ತಾ ಇದ್ದಾರೆ, ಇದನ್ನೆಲ್ಲ ಬಿಟ್ಟು ನಮ್ಮ ಕೂಗನ್ನ ದೇವ್ರ ಹತ್ರ ಮುಟ್ಸೋಣ. ಯಾಕಂದ್ರೆ ದೇವ್ರಿಗಿನ ದೊಡ್ಡದು ಯಾವ್ದು ಇಲ್ಲ. ಕಾನೂನು ಕಣ್ಣಿಗೆ ಮಣ್ಣೆರ್ಚಿದ್ರು ದೇವ್ರ ಕಣ್ಣಿಗೆ ಮಣ್ಣೆರ್ಚಕ್ಕಾಗಲ್ಲ. ಯಾಕಂದ್ರೆ ಎಲ್ಲ ಕೆಟ್ಟವರು ಒಳ್ಳೆಯವರು ಎಲ್ಲರನ್ನು ನೋಡುವಂತ ಒಂದು ದೇವ್ರು ಮಾತ್ರನೇ. ಸೊ ಇಲ್ಲಿ ಯಾರ ಕಣ್ಣಿಗೆ ಕಂಡ್ರು ಕಾಣದೇ ಇದ್ರು ಆ ದೇವ್ರ ಕಣ್ಣಿಗಂತೂ ಕಾಣಿಸುತ್ತೆ. ಸೊ ಎಲ್ಲ ಅಭಿಮಾನಿಗಳಲ್ಲಿ ಆಮೇಲೆ ಹೆಣ್ಮಕ್ಳು ತುಂಬಾ ನೊಂದ್ಕೊಂಡಿದ್ದಾರೆ. ಸೊ ಅರ್ಥ ಆಗ್ತಾ ಇದೆ. ಯಾಕಂದ್ರೆ ನಾವಾದ್ರೆ ಆಚೆ ಹೇಳ್ಕೊತೀವಿ, ಬಟ್ ಮನೇಲಿರುವಂಥ ಹೆಣ್ಮಕ್ಳು ಅಥವಾ ಟಿವಿಲಿ ನೋಡ್ಕೊಂಡು, ಯಾಕಂದ್ರೆ ಅವರು ಇವಾಗ ಒಂದು ಫ್ಯಾನ್ ಪೇಜ್ ಫಾಲೋ ಮಾಡ್ತಿರ್ತಾರೋ ಇಲ್ಲೋ ಗೊತ್ತಿಲ್ಲ, ಟಿವಿ ನೋಡ್ಕೊಂಡು ಅದನ್ನ ನೋಡಿದಾಗ ಎಷ್ಟೋ ಜನ ಹೆಣ್ಮಕ್ಳು ಕಣ್ಣೀರು ಹಾಕೊಂಡು ಮನೇಲಿರುವಂಥ ಹೆಣ್ಮಕ್ಳಿಗೆ, ನಾನು ಎಲ್ಲ ಅಕ್ಕ ತಂಗಿರಿಗೆ ಆಮೇಲೆ ಎಲ್ಲ ತಾಯಂದ್ರಿಗೆ ಒಂದೇ ಮಾತು ಹೇಳಕ್ ಇಷ್ಟಪಡ್ತೀನಿ. ದೇವರು ಅನ್ನೋನಿದ್ರೆ ನ್ಯಾಯ ದಾನ ಧರ್ಮ ಅನ್ನೋದು ಇವತ್ತು ಕಾಯ್ಬೇಕು ಅಂತ ಇದ್ರೆ ಆ ವ್ಯಕ್ತಿ ಆಚೆ ಬಂದೇ ಬರ್ತಾರೆ, ಒಂದು ಒಳ್ಳೇದಾಗೇ ಆಗುತ್ತೆ. ಯಾಕಂದ್ರೆ ಮಳೆಗಾಲ ಆದ್ಮೇಲೆ ಚಳಿಗಾಲ ಬೇಸಿಗೆಗಾಲ ಬಂದೇ ಬರಬೇಕು. ಕೆಟ್ಟ ಕಾಲ ಅನ್ನೋದು ಕಳೆದ್ಮೇಲೆ ಒಳ್ಳೆ ಕಾಲ ಅನ್ನೋದು ಬಂದೇ ಬರಬೇಕು. ಸೊ ಮತ್ತೆ ಇನ್ನೊಂದು, ಇವಾಗ ಯಾರೋ ಹೇಳ್ತಾ ಇದ್ರು ನಾವು ಆಪೋಸಿಟ್ ಬರ್ತೀವಿ ಸಮ್ಮ ಈ ಥರ ಕ್ರೇಜು. ಆಮೇಲೆ ಇವಾಗೆಲ್ಲ ಏನು ಅಭಿಮಾನಿಗಳು ಎಲ್ಲರೂ ಹೇಳ್ತಾರೆ ಊಹಾಪೋಹಗಳು ಮಾಡ್ತಾ ಇದ್ದಾರೆ, ಪೋಪ್ ಮಾಡ್ತಾ ಇದ್ದಾರೆ ಅಂತ. ಸೊ ಒಂದ್ ನೆನಪಿರ್ಲಿ, ದೇವ್ರಿಲ್ದೇ ಇರೋ ದೇವಸ್ಥಾನಕ್ಕೆ ಯಾರು ಹೋಗಕ್ಕೆ ಇಷ್ಟಪಡಲ್ಲ. ಸೊ ಆ ಥರ ಇವಾಗ ನಾವು ಪೂಜೆ ಮಾಡುವಂಥ ಭಕ್ತಿಯಿಂದ ನಾವು ಪೂಜೆ ಮಾಡುವಂಥ ದೇವ್ರು. ಇವಾಗ ಎಕ್ಸಾಂಪಲ್ ಯಾರೋ ಒಬ್ರು ಫ್ರೆಂಡ್ ಪಾರ್ಟಿಗೆ ಬಂದಿಲ್ಲ ಅಂದ್ರೆ ಪಾರ್ಟಿಗೆ ಹೋಗಲ್ಲ, ಪಾರ್ಟಿನೇ ಮಾಡಲ್ಲ. ಅಂಥದ್ರಲ್ಲಿ ಮನೇಲಿ ಅಮ್ಮ ಇಲ್ಲ ಅಂದ್ರೆ ಮನೆಗೆ ಹೋಗೋಕ್ಕಾಗಲ್ಲ. ಅಂತಂದ್ರೆ ಎಲ್ಲರೂ ಎಷ್ಟೋ ಕೋಟ್ಯಾಂತರ ಜನ ಅಮ್ಮನ ಸ್ಥಾನ ಕೊಟ್ಟಿದ್ದೀವಿ ಅವ್ರಿಗೆ. ಸೊ ಅವ್ರಿಲ್ಲ ಅಂದಾಗ ಥಿಯೇಟ್ರಿಗೆ ಬರ್ತಾ ಇಲ್ಲ ಜನಗಳು, ಖಂಡಿತ ಇಂಡಸ್ಟ್ರಿಗೆ ಹೊಡ್ತಾ ಬಿದ್ದಿದೆ. ಏನಕ್ಕೆ ಈ ಥರ ಅರ್ಥ ಆಗ್ತಾ ಇದೆ ಅಂದ್ರೆ, ಇವತ್ತು ಹೊಸಬ್ರಿಗೆ ಬರೋಂಥವ್ರಿಗೆ ಅಥವಾ ಯಾವುದೇ ಒಬ್ಬ ಹೀರೋ, ಇವತ್ತು ಯಾರೇ ಒಬ್ಬ ಹೀರೋ ಅಥವಾ ಯಾವುದೇ ಒಬ್ಬ ವ್ಯಕ್ತಿ ಹೋಗಿ ಒಂದು ನಾವು ಇದುವರೆಗೂ ನೋಡಿದ್ದೀರಾ, ಎಲ್ಲರಿಗೂ ಇನ್ಕ್ಲೂಡಿಂಗ್ ಪ್ರತಿಯೊಬ್ಬರಿಗೂ ಗೊತ್ತು, ನಾವು ಮೀಡಿಯಾದವ್ರನ್ನ ದ್ವೇಷಿಸ್ತಾ ಇಲ್ಲ. ಸೊ ಒಂದೇನಂದ್ರೆ ಹೇಳೋದೇನಂದ್ರೆ ಸ್ವಲ್ಪ ಅದನ್ನ ನೋಡಿ ಇವಾಗ, ಯಾಕಂದ್ರೆ ಮನೇಲಿ ಹೆಣ್ಮಕ್ಳು ಇರ್ತಾರೆ, ಅಕ್ಕ ತಂಗಿರು, ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ, ಸ್ಕೂಲ್ ಮಕ್ಳು ಸಮೇತ ಇರ್ತಾರೆ. ನಾವು ತೋರ್ಸೋಂಥ ರೀತಿ ಅವ್ರ ಮೇಲೆ ಪ್ರಭಾವ ಬೀರಬಾರ್ದು. ಸೊ ಮತ್ತೆ ಇನ್ನೊಂದು, ಇವತ್ತು ಕನ್ನಡ ಇಂಡಸ್ಟ್ರಿ ಏನಕ್ಕೆ ಹೊಡ್ತಾ ಬೀಳ್ತಾ ಇದೆ ಅಂದ್ರೆ, ಒಬ್ಬ ಹೀರೋ ಕ್ಲಾಪ್ ಮಾಡ್ದ ಅಂತಂದ್ರೆ, ಒಬ್ಬ ಹೀರೋ ಒಂದು ಬೈಟ್ಸ್ ಕೊಟ್ಟ ಅಂತಂದ್ರೆ, ಅಥವಾ ಇನ್ನೂ ಒಬ್ಬ ಹೀರೋ ಹೋಗ್ಬಿಟ್ಟು ಇವ್ರಿಗೆ ಸಪೋರ್ಟ್ ಮಾಡಿ ಅಂತ ಒಂದೇ ಒಂದು ವಿಡಿಯೋ ಮಾಡಾಕಿದ್ರು ಅಂದ್ರೆ, ಆ ಸಿನಿಮಾನ ಗೆಲ್ಲಿಸ್ಕೊಳ್ಳೋಷ್ಟು ಕೆಪಾಸಿಟಿ ಇರೋದು d boss ಮಾತ್ರ, d boss fans ಮಾತ್ರ ಕರ್ನಾಟಕದಲ್ಲಿ. ಇದನ್ನ ಬೇಕಾದ್ರೆ ನೀವು ಎಷ್ಟಾದ್ರೂ ಪ್ರೂವ್ ಮಾಡಿ, ಎಷ್ಟು ಸಿನಿಮಾಗಳು ಬೇಕಾದ್ರೂ ಎಕ್ಸಾಂಪಲ್ ತಗೊಳ್ಳಿ, ಒಬ್ಬ ಹೀರೋ ಒಂದೇ ಒಂದು ಮಾತು ಹೇಳಿದ್ರು ಅಂದ್ರೆ ಆ ಸಿನಿಮಾ ಥಿಯೇಟ್ರಲ್ಲಿ ತುಂಬಿರುತ್ತೆ ಅಂದ್ರೆ ಅದು ಡಿ ಬಾಸ್ಗೆ, d boss ಫ್ಯಾನ್ಸ್ಗೆ ಇರೋಷ್ಟು ಅಂತ ಪವರ್ ಮಾತ್ರ. ಯಾಕಂದ್ರೆ ಇದುವರೆಗೂ ಹೊಸಬ್ರುಗಳು ಎಷ್ಟೋ ಸಿನಿಮಾ ಎಷ್ಟೋ ಜನ ಸಹಾಯ ತಗೊಂಡು ಇವತ್ತು ಹಿಂದೆ ಒಂದು ಮುಂದೆ ಒಂದು ಮಾತಾಡ್ತಾ ಇದ್ದಾರೆ. ನಮ್ಗೆ ಯಾರು ಯಾರು ಸಪೋರ್ಟ್ ಮಾಡೋದು ಅಥವಾ ಸಪೋರ್ಟ್ ಮಾಡದೇ ಇರೋದು ಬೇಕಾಗಿಲ್ಲ.
ಕೆಲವರು ಸಪೋರ್ಟ್ ಮಾಡ್ತಿಲ್ಲ ಅನ್ನೋದ್ರ ಬಗ್ಗೆ ನೀವು ಅಭಿಮಾನಿಗಳಿಗೆ ಬೇಜಾರಿದ್ಯಾ?
ಸರ್ ಮೇಡಮ್, ಸಪೋರ್ಟು ನಮಗೆ ಅಲ್ಲಲ್ಲ, ಒಂದ್ ಸೆಕೆಂಡ್, ಒಂದೇ ಒಂದು ಮಾತು ಹೇಳ್ತೀನಿ, ಒಂದೇ ಅಲ್ಲ ಒಂದ್ ಸೆಕೆಂಡ್, ಒಂದೇ ಒಂದು ಮಾತು ಹೇಳ್ತೀನಿ. ಕೆಲವ್ರು ಸಪೋರ್ಟ್ ಮಾಡ್ತಿಲ್ಲ ಅಂತ ಬೇಜಾರಾಗೋಕೆ ಅವ್ರ ಸಪೋರ್ಟಿಂದ boss ಬಂದಿಲ್ಲ, boss ಇರೋದಕ್ಕೆ ಅವರೆಲ್ಲ ಇದ್ದಾರೆ. ಸೊ ಇವ್ರ ಸಪೋರ್ಟಿಂದ ಅವರೆಲ್ಲ ಇರೋದು. ಮನೆಗೆ ಅಥವಾ ಇವಾಗ ಒಂದು ಮನೆ, ನಾವೆಲ್ಲ ಒಂದು ಕುಟುಂಬ, ಕುಟುಂಬಕ್ಕೆ ಕಳ್ಳರು ನಿಂತಾಗ ಗಂಡು ಮಕ್ಳು ನಿಂತ್ಕೊಂಡು ಹೋರಾಡಬೇಕು. ಸೊ ಹಂಗಾಗಿ ಒಂದು ಕಾಡಿಗೆ ಯಾರೋ ಒಬ್ರು ಪ್ರಾಣಿನ ಬೇಟೆಯಾಡೋರು ನುಗ್ಗಿದಾಗ ಹುಲಿ ಸಿಂಹ ಮಾತ್ರನೇ ಕಾಡನ್ನು ಕಾಯ್ಬೇಕು. ಇವಾಗ ಮೊಲಗಳು ಅಥವಾ ಅದ್ರ ಸಪೋರ್ಟ್ ಇರುವಂಥ ಅಕ್ಕಪಕ್ಕ ಇರುವಂಥ ಜಿಂಕೆಗಳೆಲ್ಲ ನಾವು ಸಪೋರ್ಟ್ ಮಾಡ್ತಾ ಇಲ್ಲ, ಆನೆಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅಂದ್ರೆ ಆನೆಗೆ ಅವರೆಲ್ಲರೂ ಸಪೋರ್ಟ್, ಆನೆಗೆ ಆನೆ ಅವರೆಲ್ಲರಿಗೂ ಸಪೋರ್ಟ್ ಮಾಡಬೇಕು ಹೊರತು ಆನೆಗೆ ಅವ್ರು ಯಾರು ಸಪೋರ್ಟು ಬೇಡ. ಮೊನ್ನೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಿ, ಅಲ್ಲಿ ಒಂದು ಅಜ್ಜಿ ಸಮೇತ ಬಂದ್ಬಿಟ್ಟು ಫೋಟೋಗೆ ನಮಸ್ಕಾರ ಮಾಡ್ಕೊಂಡು ಆದಷ್ಟು ಬೇಗ ಬರ್ತಾನಪ್ಪ ಅಂತ. ಯಾಕಂದ್ರೆ ಆ ತಾಯಂದ್ರ ಪ್ರೀತಿಗೆ ಬೆಲೆ ಕಟ್ಟಕ್ಕಾಗಲ್ಲ. ಸೊ ಅದಾದ್ಮೇಲೆ ಯಾವ್ದು ಯಾರು ಏನೇ ಅಂದ್ರೂ ಈ ಕ್ರೇಜ್ನ ಬೀಟ್ ಮಾಡೋಕ್ಕಾಗಲ್ಲ. ಆಮೇಲೆ ಎಷ್ಟೋ ಜನ ಆಪೋಸಿಟ್ ಬರ್ತೀವಿ ಆಪೋಸಿಟ್ ಬರ್ತೀವಿ ಅಂತ ಹೇಳ್ತಾ ಇದ್ರು, ಅವತ್ತೇ ಸಿನಿಮಾ ರಿಲೀಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಸೊ ಒಂದೇ ಒಂದು ಇದು ಒಂದೇ ಒಂದು ಮಾತಾಡೋಕೆ ಇಷ್ಟಪಡ್ತೀನಿ, ಒಂದು ನಿಮಿಷ ಇರೋಣ, ಒಂದೇ ಒಂದು ಮಾತಾಡೋಕೆ ಇಷ್ಟಪಡ್ತೀನಿ.
ಅವ್ರು ಬಂದು ಹಂಗೆ ಹೋಗ್ಬೇಕೇನ ಅಷ್ಟೇ, ಇನ್ನೇನಿಲ್ಲ.
ನೀವು ರಿಲೀಸ್ ಕ್ರೇಜ್ ಬೇಡ, ರಿಲೀಸ್ ಕ್ರೇಜ್ಗೆ ಆಪೋಸಿಟ್ ಬರಬೇಡಿ, ರೀ ರಿಲೀಸ್ ಕ್ರೇಜ್ಗೆ ಆಪೋಸಿಟ್ ಬಂದ್ಬಿಟ್ಟು ಪ್ರೂವ್ ಮಾಡಿ ನಾವು ಸಿನಿಮಾ ಮಾಡಿದೀವಿ ಅಂತ. ರಿಲೀಸ್ ಕ್ರೇಜ್ ಬೇಡ.
ಇದು ಶಾಸ್ತ್ರಿಗೆ ಮಾತ್ರ ಅಲ್ಲ, ಮೆಜೆಸ್ಟಿಕ್ ಇಂದ ಹಿಡಿದು ನಮ್ಮ ಬಾಸ್ತು ಇವತ್ತೇನು ಮೊನ್ನೆ ಕಾಟೇರ ಸಿನಿಮಾವ್ರಿಗೂ ಆಗಿದೆಯೋ ಆ ಸಿನಿಮಾ ಯಾರಾದ್ರೂ ಆ ಥರ ಚಾಲೆಂಜ್ ಮಾಡ್ಕೊಂಡು ಬರೋರಿದ್ರೆ ನಾವೊಂದು ಸಿನಿಮಾ ರೀ ರಿಲೀಸ್ ಮಾಡ್ಕೋತೀವಿ. ರಿಲೀಸ್ ಮಾಡಲ್ಲ, ಡೆವಿಲ್ ಬೇಡ, ಯಾವುದೇ ಸಿನಿಮಾನ ಇನ್ಕ್ಲೂಡಿಂಗ್ ಯಾವುದೇ ಸಿನಿಮಾ ಇರ್ಬೋದು, ಬಾಸ್ ಗೆಸ್ಟ್ ಅಪಿಯರೆನ್ಸ್ ಮಾಡಿರೋ ಸಿನಿಮಾ ಇರ್ಬೋದು, ಆ ಸಿನಿಮಾನ ರೀ ರಿಲೀಸ್ ಮಾಡ್ಕೋತೀವಿ. ಆ ಟೈಮಲ್ಲಿ ಆಪೋಸಿಟ್ ಬರ್ತೀವಿ ಅನ್ನೋರು ಬರ್ಬೋದು. ಯಾಕಂದ್ರೆ ರಿಲೀಸಿಗೆ ಯಾಕೆ ಕಾಂಪಿಟೇಷನ್ ಮಾಡೋಕ್ಕೆ ಪ್ರಯತ್ನ ಪಡ್ತೀರಾ? ಥಿಯೇಟರ್ ಸಿಕ್ಕಿಲ್ಲ ಅಂದ್ರೆ ಸುಮ್ಮನೆ ಹಿಂಸೆ ಆಯ್ತದೆ ಎಲ್ಲರಿಗೂ.
ಕಾಟೇರ ಸೂಪರ್ ಹಿಟ್ ಆಗಿದೆ. ಡೆವಿಲ್ಗೆ ಎಷ್ಟರ ಮಟ್ಟಿಗೆ ವೆಯ್ಟ್ ಮಾಡಿದ್ವಿ?
ಮೇಡಮ್, ಹೋದ್ಸಲಿ ಒಂದು ವಿಡಿಯೋ ಹೇಳಿದ್ದೆ, 20 ವರ್ಷ ಬಿಟ್ಕೊಂಬಂದ್ರು ಕ್ರೇಜ್ ಕಮ್ಮಿ ಆಗಲ್ಲ ಅಂತ ಹೇಳಿದ್ದೆ. ಬಟ್ 20 ವರ್ಷದ ಪಿಕ್ಚರ್ ಬಂದ್ರು ಕ್ರೇಜ್ ಕಮ್ಮಿ ಆಗಲ್ಲ ಮೇಡಮ್. ಅದೊಂದು ಮಾತ್ರ ಕ್ರೇಜ್ ಮಾತ್ರ
ಮತ್ತೆ ಇನ್ನೊಂದು ವಿಚಾರ ಮೇಡಮ್,
ಶಾಸ್ತ್ರಿ ರಿಲೀಸ್ ಆಗಿರೋದು ಈಗ ರೀ ರಿಲೀಸ್ ಆಗಿರೋದು ಆಯ್ತಾ.
ಭಯಂಕರ ಇರುತ್ತೆ.
ಡೆವಿಲ್ ಬಂದ್ರೆ ಇನ್ನು ಹೆಂಗ್ ಇರ್ಬೋದು ಅಂತ ಊಹೆ ಮಾಡ್ಕೊಳ್ಳಿ. ರೀ ರಿಲೀಸ್ಗೆ ಇವಾಗ ಇದು ಈಗ 1 ಗಂಟೆ ಶೋ ಇದು ಇದ್ದಿಲ್ಲ, ತಿರ್ಗಾ ಅಭಿಮಾನಿಗಳು ಸೇರಿ ಒತ್ತಾಯದ ಮೇರೆಗೆ ನಾವು ರಿಲೀಸ್ ಮಾಡಿಸಿದೀವಿ ಆಯ್ತಾ. ಬ್ಯಾನರ್ ಇರಲಿಲ್ಲ, ಬೆಳಗ್ಗೆ ಹಾಕ್ಸಿದ್ದೀವಿ.
ಚರಿತ್ರೆ ಮೇಡಮ್, ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಡೆವಿಲ್ ಬಂದ್ರೆ ಚರಿತ್ರೆ, ಹಿಂದೆ ಯಾರು ಮಾಡಿಬಾರ್ದು, ಮುಂದೆ ಮಾಡಬಾರ್ದು, ಚರಿತ್ರೆ ಅಷ್ಟೇ.
ರೀ ರಿಲೀಸ್ ಮೂವಿಗೆ ಇಷ್ಟೊಂದು ಜನ ಇದೀವಿ. ಡೆವಿಲ್ ಏನಾರು ಬಂದ್ಬಿಟ್ರೆ ಯಾರ್ಯಾರು ಮಾತಾಡಿದಾರಲ್ಲ, ಯಾರ್ಯಾರು ನಮ್ಮ ಬಾಸ್ ಬಗ್ಗೆ ಮಾತಾಡಿದಾರಲ್ಲ, ನಾವು ಮಾತಾಡಲ್ಲ, ಆ ಮೂವಿಂದಾನೇ ಉತ್ತರ ಕೊಡ್ತೀವಿ.
ಆಮೇಲೆ ಮೇಡಮ್ ಇನ್ನೊಂದು
ಏನ್ ಪ್ರಾರ್ಥಿಸ್ತೀರಾ, ಏನ್ ಆಶಿಸ್ತೀರಾ ನಿಮ್ಮ ಅಭಿಮಾನಿ ದೇವ್ರುಗಳೆಲ್ಲರೂ ಕೂಡ? ದರ್ಶನ್ ಅವ್ರಿಗೆ ಏನ್ ಆಶಿಸ್ತೀರಾ, ಏನ್ ಪ್ರಾರ್ಥಿಸ್ತೀರಾ?
ಮೇಡಮ್ ಮೇಡಮ್ ನಾವು ಒಂದೇ ಒಂದು ಇವತ್ತೇನು ದರ್ಶನ್ ಸರ್ ಒಳಗಡೆ ಕುಗ್ಗೋಗಿದ್ದಾರೆ ಅದು ಇದು ಅಂತ ಹೇಳ್ತಾ ಇದ್ದಾರೆ. ಒಂದ್ ನಿಮಿಷ ಇರಿ ಅಣ್ಣ.
ಒಂದ್ ನಿಮಿಷ,
ದರ್ಶನ್ ಸರ್ ಒಳಗಡೆ ಕುಗ್ಗೋಗಿದ್ದಾರೆ ಅದು ಇದು ಅಂತ ಹೇಳ್ತಾ ಇದ್ದಾರೆ. ಬೈ ಚಾನ್ಸ್ ಏನಾದ್ರು ದರ್ಶನ್ ಸರ್ಗೆ ನಾವೆಲ್ಲ ಅಭಿಮಾನಿಗಳ ಕಡೆಯಿಂದ ಒಂದೇ ಒಂದು ಮಾತಾಡಕ್ಕೆ ಇಷ್ಟಪಡ್ತೀವಿ. ಬಾಸ್, ದೇವ್ರಿಗೆ ದೇವ್ರ ಸಮ್ ಟೈಮ್ಸ್ ಇವಾಗ ದೇವ್ರಿಗೂ ಎರಡು ಮುಖ ಇರುತ್ತೆ. ದೇವ್ರು ಕೋಪ ಮಾಡ್ಕೊಳ್ಳೋಂಥದ್ದು ನೋಡಿದ್ವಿ. ಯಾಕಂದ್ರೆ ಶಿವ ಅಂತ ಅಂದಾಗ ಶಿವನ ಕೋಪ ಬಂದಾಗ ಯಾರು ತಡೆಯೋಕ್ಕಾಗಲ್ಲ. ಅವ್ನು ಶಾಂತವಾಗಿದ್ದಾಗ ಅವನ ಪ್ರೀತಿನ ಯಾರಿಗೂ ಹೋಲ್ಸಕ್ಕಾಗಲ್ಲ. ಸೊ ಆ ಥರ ಒಳ್ಳೇದು ಕೆಟ್ಟದ್ದು ಏನೇ ಇರಲಿ ನಾವು ನಿಮ್ಮ ಜೊತೆ ಇದ್ದೀವಿ. ಸೊ ಇನ್ನೊಂದು, ಯಾವುದೇ ಕಾರಣಕ್ಕೂ ನಿಮ್ಮ ಅಭಿಮಾನಿಗಳು ಆಚೆ ಕಡೆ ನೊಂದ್ಕೊಂಡಿದ್ದೀವಿ ಹೊರತು ಕುಗ್ಗೋಗಿಲ್ಲ. ಯಾವುದೇ ಕಾರಣಕ್ಕೂ ನೀವು ಮನಸ್ಸಲ್ಲಿ ನೋವಿಟ್ಕೋಬೇಡಿ. ನಿಮ್ಮ ಹೆಲ್ತ್ ತುಂಬ ಇಂಪಾರ್ಟೆಂಟ್ ನಮಗೆ. ಯಾಕಂದ್ರೆ ನೀವು ಬದುಕಿದ್ರ ಅನ್ನೋ ಒಂದು ನಿಮ್ಮ ಹೆಸರಿಂದ ಹಿಡಿದು ನಿಮ್ಮ ಹೆಸರಲ್ಲಿ ನಾವು ಸಮೇತ ಅನ್ನ ತಿಂತಾ ಇದೀವಿ. ನೀವು ತೋರಿಸ್ಕೊಟ್ಟಿರೋಂಥ ಒಳ್ಳೆ ದಾರಿ ಅದ್ರಲ್ಲಿ ನಾವು ಬದುಕ್ತಾ ಇದ್ದೀವಿ. ಸೊ ದಯವಿಟ್ಟು ಬಾಸ್, ನೀವು ಯಾವುದೇ ಕಾರಣಕ್ಕೂ ಒಂದು ಇವತ್ತೇನು ನೀವು ಕುಗ್ಗೋಗ್ತಾ ಇದ್ರ ಅಂತ ಆಚೆ ಹೇಳ್ತಾ ಇದ್ರ ಮಾತು ನಮಗೆ ಕೇಳೋಕ್ಕಾಗ್ತಾ ಇಲ್ಲ. ನೀವು ಸ್ಟ್ರಾಂಗ್ ಆಗಿರಿ. ಯಾಕಂದ್ರೆ ನಿಮ್ಮ ನಂಬ್ಕೊಂಡು ಇರೋದು ಬರೀ ಒಂದು ಕುಟುಂಬ ಅಲ್ಲ, ಕೋಟ್ಯಾಂತರ ಕುಟುಂಬ. ಆ ಕುಟುಂಬಗಳಿಗೆ ಎಲ್ಲರಿಗೂ ಇವತ್ತು ನಾವೇನೋ ಒಂದು ನಮ್ಮ ತಂದೆ ತಾಯಿನ ನಾವು ನೋಡ್ಕೋತಾ ಇದೀವಿ ಅಚ್ಚುಕಟ್ಟಾಗಿ ಅಂತ ಅನ್ಸಿದ್ರು ಆ ದೇವ್ರು ಕೊಟ್ಟಿರೋದ್ರಿಂದಾನೇ, ಆ ದೇವ್ರು ಹೇಳೋಂಥ ಮಾತಿಂದ ನಾವು ಮನೆ ಹತ್ರ ಹೋಗಿ ಕಿರ್ಚಾಡುವಾಗಿರ್ಬೋದು, ಚಿನ್ನ ಫಸ್ಟ್ ಮನೆ ನೋಡ್ಕೊಳ್ರಿ, ಹುಷಾರು, ಅಲ್ಲಿ ಇಲ್ಲಿ ಹೋಗ್ಬೇಡ್ರಿ, ಗಲಾಟೆ ಮಾಡ್ಕೋಬೇಡ್ರಿ, ಇದೆಲ್ಲ ಇಷ್ಟು ಒಳ್ಳೆ ಗುಣಗಳು. ಅದಾದ್ಮೇಲೆ ಪ್ರಾಣಿ ಪಕ್ಷಿಗಳನ್ನ ಪ್ರೀತಿಸ್ಬೇಕು, ತಂದೆ ತಾಯಿಗೆ ಫಸ್ಟ್ ಅನ್ನ ಹಾಕ್ಬೇಕು. ಎಷ್ಟೋ ಆಚೆ ಕಡೆ ಮೇಲೆ ಅವ್ರ ಅಪ್ಪ ಅಮ್ಮಂಗೆ ಅನ್ನ ಹಾಕಲ್ಲ ಅಂತ ಹೇಳ್ತಾರೆ. ಎಲ್ಲಿ ನಮ್ಗೆ ಯಾರು ಅಂತಾನೆ ಗೊತ್ತಿರಲ್ಲ, ರೋಡಲ್ಲಿ ಹೋಗೋರಿಗೆ ದಾನ ಧರ್ಮ ಮಾಡಿ ಅಂತ ಹೇಳ್ಕೊಡೋ ನಮ್ಮ ಬಾಸ್ ನಮ್ಮ ತಂದೆ ತಾಯಿ ನೋಡ್ಕೊಡೋದು ಹೇಳ್ಕೊಟ್ಟಿರಲ್ವಾ. ಸೊ ದಯವಿಟ್ಟು ಎಲ್ಲರ ಮೂಲಕ ನಾನು ದರ್ಶನ್ ಸರ್ ಹತ್ರ ಕೇಳ್ಕೊಳ್ತೀವಿ ಇಷ್ಟೇ ಬಾಸ್, ನೀವು ಆಚೆ ಬರುವಾಗ ನಿಮ್ಮ ಹೆಲ್ತ್ ತುಂಬ ಇಂಪಾರ್ಟೆಂಟು. ನಿಮ್ಮ ಮನಸ್ಸಲ್ಲಿ ನೀವು ಯಾವಾಗ್ಲೂ ಸ್ಟ್ರಾಂಗ್ ಆಗಿರಿ. ಯಾವುದೇ ಕಾರಣಕ್ಕೂ ಅಭಿಮಾನಿಗಳು ನಿಮ್ಮ ಮನಸ್ಸಲ್ಲಿ ಏನು ಜಾಗ ಕೊಟ್ಟಿದ್ದಾರೆ ಅದು ಇನ್ನೂ ಜಾಸ್ತಿ ಆಗಿದೆ. ಸೊ ಆದಷ್ಟು ಬೇಗ ಆಚೆ ಬನ್ನಿ. ಈ ವನವಾಸ ಟೈಮ್ ಮುಗಿಸ್ಕೊಂಡು ಆಚೆ ಬಂದ ತಕ್ಷಣ ಒಂದು ಒಳ್ಳೆ ಇವತ್ತು ಏನೊಂದು ಬದಲಾವಣೆಯಿಂದ ಹಿಡಿದು ಎಲ್ಲ ಅಭಿಮಾನಿಗಳು ನಿಮ್ಮನ್ನ ನೋಡಬೇಕು ಅಂತ ಆಶಿಸ್ತಾ ಇದೀವಿ. ಸೊ ಆಚೆ ಕಡೆ ಯಾರು ಏನೇ ಮಾತಾಡಿದ್ರು ನಮ್ಮ ತಾಯಿ ಏನು ಅಂತ ನಮಗೆ ಗೊತ್ತು. ನಮ್ಮ ತಾಯಿನ 100 ಜನ ಕೂಗಿದ್ರು ದೂರಿದ್ರು ನಮ್ಮ ತಾಯಿ ನಮಗೆ ದೇವ್ರ ಸಮಾನನೇ. ನಮ್ಮ ತಾಯಿ ಬಿಟ್ಟರೆ ಆ ಜಾಗ ನೀವೇ ರಿಪ್ಲೇಸ್ ಮಾಡಿರೋದು. ಆದಷ್ಟು ಬೇಗ ಆಚೆ ಬನ್ನಿ ಬಾಸ್, ನಿಮಗೋಸ್ಕರ ಕಾಯ್ತಾ ಇದೀವಿ. Love you.
ಮೇಡಮ್, ಇದು ಎರಡನೇ ಸಲ. ಫಸ್ಟ್ ಶೋ ಒಂದಿತ್ತು, ಈ ಸೆಕೆಂಡ್ನೇ ಶೋ ಬರ್ತಾ ಇರೋದು. ನೋಡ್ತಾ ಇದ್ದೀವಿ. 19 ವರ್ಷ ಆಯ್ತು ಮೇಡಮ್ ನಮ್ಮ ಬಾಸ್ ಮೂವಿ ರಿಲೀಸ್ ಆಗಿ ಶಾಸ್ತ್ರಿ. ಇವಾಗೂ ಕ್ರೇಜ್ ಇನ್ನ ಮೇಂಟೈನ್ ಮಾಡ್ತಿದೀವಿ ಅಂದ್ರೆ ಅಭಿಮಾನಿಗಳು ನಮ್ಮ ಬಾಸ್ನ ಎದೆ ಮೇಲೆ ಹಚ್ಚೆ ಹಾಸ್ಕೊಂಡು ಮೆರೆಸ್ತಾ ಇದ್ದೀವಿ. ಅಂಥದ್ರಲ್ಲಿ ಕೆಲವೊಂದು ಜನ ಕೆಟ್ಟ ಕೆಟ್ಟದಾಗಿ ಅವ್ರನ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಅದೆಲ್ಲ ಮಾಡಬೇಡಿ. ನಾವು ಅಭಿಮಾನಿಗಳೇ. ನೀವೇನು ಮಾಡ್ದೇನೆ ನಾವು ಮಾಡ್ತೀವ ಮೇಡಮ್? ನಿಮ್ಮಿಂದ ಏನಾದರೂ ಬಂದರೆ ತಾನೇ ನಾವು ಅದು ಇದು ಮಾಡೋಕ್ಕೆ. ಅಂಥದ್ರಲ್ಲಿ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾ ಇದ್ದೀರಾ. ನಮ್ಮ ಬಾಸು ನಾವು ಒರೆಸ್ತೀವೋ, ಭುಜದ ಮೇಲೆ ಹಾಕೊಂಡು ತಿರುಗಿಸ್ತೀವೋ, ರಥದ ಮೇಲೆ ಮೆರೆಸ್ತೀವಿ.
ಈ ಸಿಚುವೇಶನ್ ಅಲ್ಲಿ ಅಂದ್ರೆ ಇವಾಗ ಸ್ಟೇಷನ್ ಕೋರ್ಟ್ ಅಲ್ಲೆಲ್ಲಾದ್ರೂ ನಿಮ್ಗೆ ನೋಡೋ ಅವಕಾಶ ಸಿಕ್ತಾ? ಯಾರಿಗಾದ್ರೂ ನೋಡೋದಕ್ಕೆ ಸಾಧ್ಯ ಆಯ್ತಾ?
ಅನ್ನಪೂರ್ಣೇಶ್ವರಿ ಸ್ಟೇಷನ್ ಹತ್ರ ನಾವು ಅವ್ರು ಕೊನೆ ದಿನದವರೆಗೂ ಇದ್ದೋ ಬಿಡಿ, ಅವ್ರನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ನೋಡೋದು ಅಷ್ಟೇ.
ಸಿಕ್ತು ಮೇಡಮ್.
ರೀ ರಿಲೀಸ್ಗೆ ಎಷ್ಟು ಜನ ಬರ್ತಿದ್ದಾರೆ ಅಂತ ಬಂದು ನೋಡ್ಲಿ, ಬ್ಯಾನ್ ಮಾಡೋರು ಆಮೇಲೆ ಮಾಡ್ಲಿ. ಇಂಡಸ್ಟ್ರಿಗೆ ಎಷ್ಟು ಕೊರತೆ ಐತೆ ಅವರಿಂದ ಅಂತ ಈಗ ಜನಗಳಿಗೆ ಗೊತ್ತಾಯ್ತೈತೆ, ಇಂಡಸ್ಟ್ರಿಗೆ ಗೊತ್ತಾಯ್ತೈತೆ, ಸರಿನಾ?
ಥಿಯೇಟ್ರನ್ನೆಲ್ಲ ತುಂಬಿಸೋದು ಇವ್ರೊಬ್ರೇನೆ ನಮ್ಮ boss D boss.
theatre madam ರೀ ರಿಲೀಸ್ಗೆ ಮೇಡಮ್ ನೀವೇ ನೋಡ್ತಿದ್ದೀರಾ ಮೇಡಮ್, ಎರಡೇ ಶೋ ಇದ್ದಿದ್ದು ಮೇಡಮ್, ಎರಡು ಶೋ ಎಕ್ಸ್ಟೆಂಡ್ ಮಾಡಿದ್ದಾರೆ, ಎರಡು ಶೋನ.
ಥಿಯೇಟ್ರುಗಳನ್ನೇ ತುಂಬಿಸೋದು. ಅದಕ್ಕೆ ಹೇಳೋದು ಡಿ ಬಾಸು ಅಂತ.
ಹಾ ಅಷ್ಟೇ. ಪೋಸ್ಟ್ ಇರ್ಲಿಲ್ಲ ಮೇಲೆ, ಪೋಸ್ಟ್ ಇರ್ಲಿಲ್ಲ, ಫಸ್ಟ್ನೇ ಶೋಗೆ ಪೋಸ್ಟ್ ಇರ್ಲಿಲ್ಲ, ಸೆಕೆಂಡ್ನೇ ಶೋಗೆ ಬೇಕೇ ಬೇಕು ಅಂತ ಹಾಕ್ಸಿದೀವಿ, ಅದು ಕ್ರೇಜು.
ಪೋಸ್ಟು ಹಾಕ್ಸಿದೀವಿ ಮೇಡಮ್ ಎಲ್ಲಾನು. ಅಲ್ಲ, ಕನ್ನಡ ಇಂಡಸ್ಟ್ರಿ
7:30ಗೆ ಒಂದ್ ಶೋ ಇತ್ತು, ಆಮೇಲೆ 10 o'clock show ಆಗಿದೆ, ಮತ್ತೆ 1:30.
ಒಂದಿದೆ, ಇವಾಗೂ ಒಂದಿದೆ ಮೇಡಮ್. ಇರೋದು ಎರಡೇ ಶೋ ಇತ್ತು.
ಇವಾಗ ಇನ್ನೂ ಒಂದಿದೆ, ಮತ್ತು ಒಂದಿದೆ
ನಾವು ಅಭಿಮಾನಿಗಳೆಲ್ಲ ಅದಿದ್ ಮಾಡಿ 4 ಶೋ ಮಾಡಿದೀವಿ. ಇನ್ನೇನ್ ಮೇಡಮ್, ಸಾಕಲ್ವಾ?
ಓಕೆ, ಈ ಸಿಚುವೇಶನ್ ಅಲ್ಲಿ ಅವ್ರಿಗೆ ಏನ್ ವಿಶ್ ಮಾಡ್ತೀರಾ ಅಥವಾ ಅವ್ರ ಬಗ್ಗೆ ಏನ್ ಪ್ರಾರ್ಥಿಸ್ತೀರಾ,
ಒಂದ್
ಮೇಡಮ್.
ಏನ್ ಹೇಳ್?
ಅವ್ರು ತಪ್ಪು ಮಾಡೋರು ಬಿಟ್ಟವರು ಮೇಡಮ್, ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ, ತಪ್ಪು ಮಾಡಿಲ್ಲ ಅಂದ್ರೆ ಆದಷ್ಟು ಬೇಗ ಹೊರಗಡೆ ಬರ್ಲಿ.
ಪ್ರಾರ್ಥಿಸಲಿ ಮೇಡಮ್ ನಾವು ಹೇಳೋದು.
ಇನ್ ಕೇಸ್ ತಪ್ಪು ಮಾಡಿದ್ರು ಬೇಗ ಬೇಲ್ ಸಿಕ್ಕಿ ಹೊರಗಡೆ ಬರ್ರಿ. ಅವ್ರು ಹೆಂಗೆ ಬಂದ್ರು ಮೆರ್ಸೋದು ನಮ್ಮ ಜವಾಬ್ದಾರಿ, ಮೆರ್ಸೇ ಮೆರೆಸ್ತೀವಿ. ಯಾರು ಯಾರು ಕ್ರೇಜ್ನ ಕಮ್ಮಿ ಮಾಡೋಕ್ಕಾಗಲ್ಲ ನಮ್ಮ ಬಾಸ್ಗೆ. ನೋಡ್ತಾ ಇದ್ದೀರಾ ನೀವೇ ಏನು ಕ್ರೇಜ್ ಐತೆ ಅಂತ. ಏನೇ ಮಾಡಿದ್ರು ಕೈ ಬಿಡೋ ಸೀನೇ ಇಲ್ಲ ಮೇಡಮ್, ಯಾರು ಏನೇ ಮಾತಾಡಿದ್ರು ಬಿಡಲ್ಲ.
ಡೆವಿಲ್ ಸಿನಿಮಾಗೆ ಎಷ್ಟು ಮಟ್ಟಕ್ಕೆ ಕಾಯ್ತಾ ಇದ್ದೀರಾ?
ಡೆವಿಲ್ ಸಿನಿಮಾಗೆ ಅದಕ್ಕೆ ಯಾವ ತರ ಹಬ್ಬ ಮಾಡ್ತೀವಿ ಅನ್ನೋದಕ್ಕೆ ಇದೊಂದು ಟ್ರೈಲರ್ ಅಷ್ಟೇ.
ಡೆವಿಲ್ ಮೂವಿನ ಹಬ್ಬ ಅಲ್ಲ ಮೇಡಮ್ ಅದು, ಮಾರಿ ಹಬ್ಬನೂ ಮಾಡಾಕ್ತಿವಿ. ಕೇಳೋದು ಇಲ್ಲ, ಅದನ್ನ ಕೇಳೋಬಾರ್ದು ಅದನ್ನ.
ಡೆವಿಲ್ನ ಯಾವ ತರ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹಬ್ಬ ಮಾಡ್ತೀವಿ ಅನ್ನೋದಕ್ಕೆ ಇದೊಂದು ಟ್ರೈಲರ್ ಅಷ್ಟೇ, ಜನಗಳನ್ನ ಸೇರ್ಸಕ್ಕೆ.
ಹಾ ಹಾ
ನಮ್ಮ ಬಾಸ್ ಮೂವಿ ರಿಲೀಸ್ ಆದ್ರೆ ಡೆವಿಲ್ ನೋಡ್ತಾರ ಜನಗಳು, ನೋಡಲ್ವಾ ಅಂತ ಮೀಡಿಯಾದವ್ರು ಕೇಳ್ತಿದ್ರು ಅವ್ರಿವ್ರ ಹತ್ರ. ಇಲ್ಲಿ ಬಂದು ಕೇಳಿ ನಮ್ಮನ್ನ, ಇಲ್ಲಿ ನೋಡಿ ಗೊತ್ತಾಗುತ್ತೆ. ಡೆವಿಲ್ ಸಿನಿಮಾಗೆ ಇದು ಟ್ರೈಲರ್ ಅಷ್ಟೇ ನಮ್ದು, ತೋರಿಸ್ತೀವಿ
ಅಲ್ಲ ಮೇಡಮ್, 19 ವರ್ಷ ಹಿಂದಾಗಿರೋ ರಿಲೀಸ್ಗೆ ಇಷ್ಟು ಜನ ಬಂದಿದ್ದೀವಿ. ಇನ್ನ ಮುಂದೆ ರಿಲೀಸ್ ಆಗೋ ಮೂವಿ ಅದು ಡೆವಿಲು, ಬಿಡ್ತೀವಾ?
ಮೇಡಮ್. ಇನ್ನೊಂದು
ಮೇಡಮ್.
ಒತ್ತೋರಿಸ್ತೀವಿ ಮೇಡಮ್ ಪಲ್ಲಕ್ಕಿಯಲ್ಲಿ, ಪಲ್ಲಕ್ಕಿಲಿ.
ಪ್ರಥಮ್ ಅವ್ರೇನೋ ಡೆವಿಲ್ ಅಪೋಸಿಟ್ ಅವ್ರು ಸಿನಿಮಾ ಬಿಡ್ತಾರಂತೆ, ಅದ್ ಯಾವ್ದೋ ಕರ್ನಾಟಕ ಯಾವ್ದೋ ಗೊತ್ತಿಲ್ಲ, ಸಿನಿಮಾ ಬಿಡ್ತಾರಂತೆ.
ಅಯ್ಯೋ ಅಲ್ಲ ಮೇಡಮ್, ಬಂದು 4-5 ಸಿನಿಮಾ ಮಾಡಿದವರು ಇವಾಗ ಬಂದು ಅದಿದ್ ಮಾಡ್ತಾವ್ರೆ.
ಶಾಸ್ತ್ರಿಗೆ ಇಷ್ಟ ದಿನ ಜನ ಥಿಯೇಟರ್ ಬರ್ತಿಲ್ಲ, ಜನ ಥಿಯೇಟರ್ ಬರ್ತಿಲ್ಲ ಅಂತ ಹೇಳ್ತಿದ್ರು.
ಇದಕ್ಕೆ ಕಾಂಪಿಟೇಷನ್ ಕೊಡ್ಲಿ ಮೇಡಮ್, ಬಂದು ಕೊಡ್ಲಿ ಬಂದು.
ಇವಾಗ ಬಂದ್ ಅವ್ನ್ ಪ್ರಥಮ್ಗೆ Shastri movie re release craze ನೋಡ್ಲಿ, ಅವನು ಡೆವಿಲ್ ಅಪೋಸಿಟ್ ಬಿಡೋದು ಬೇಡ, ಜಸ್ಟ್ ಶಾಸ್ತ್ರಿ ಅಪೋಸಿಟ್ ಬಿಟ್ಬಿಟ್ಟು ಗೆಲ್ಲೋ ಕೇಳಿ ಸಾಕು.
ಇದ್ರಲ್ಲಿ ಅರ್ಧ ಜನ ಅವನಿಗೆ ಫಸ್ಟ್ ಡೇ ಫಸ್ಟ್ ಶೋ ಹೋಗಲ್ಲ, ಇದ್ರಲ್ಲಿ ಅರ್ಧ ಜನ ಹೋಗಲ್ಲ ಪ್ರಥಮ್ ಮೂವಿಗೆ.
ಹೋಗೋದೇ ಇಲ್ಲ ಮೇಡಮ್. ಬಾಸ್ ಇಲ್ಲ ಅಂದ್ರೆ ಇಂಡಸ್ಟ್ರಿನೇ ಇಲ್ಲ ಮೇಡಮ್. ಹೇಳೋದು ಒಂದೇ ಓಪನ್ ಆಗಿ, ಬಾಸ್ ಇಲ್ಲ ಅಂದ್ರೆ ಇಂಡಸ್ಟ್ರಿ ಇಲ್ಲ, ಥಿಯೇಟರ್ಗಳು ಇಲ್ಲ. ಜನಗಳು ಬಾಸ್ ಮೂವಿ ಬಿಟ್ರೇನೆ ಜನಗಳು ಬರೋದು, ಬಾಸ್ಗಳು.
ಅಷ್ಟೇನೆ.
ಇವತ್ತೇನಂದ್ರೆ ಶಪಥ ಮಾಡಿರೋದು ಎಲ್ಲಾರು, ಯಾರು ನೋಡಲ್ಲ ಬೇರೆ ಮೂವಿಗಳನ್ನ ಅಂತ. ಇವತ್ತು ನೋಡಿ ಶಾಸ್ತ್ರಿಗೆ ಎಲ್ಲ ಬಂದಿದ್ದೀವಿ, ಇದೀವಿ ಅಂತ ತೋರ್ಸೋಕ್ಕೆ. ಡೆವಿಲ್ನ ಯಾರ್ಯಾರು ನಮ್ಮ ಮುಂದೆ ಬರಬೇಡಿ, ನಿಮ್ಮ ಮುಂದೆ ಬರಬೇಡಿ ಅಂತ ಯಾರೋ ಹೇಳ್ತಿದ್ನಲ್ಲ ಅವನು ಪ್ರಥಮು, ಅವ್ನಿಗೆ ಹೇಳೋದಿಷ್ಟೇ, ನೀನು ನಮ್ಮ ಮುಂದೆ ಬರೋದಲ್ಲ, ಯಾರೇ ಬಂದ್ರೂ ನಿನ್ಗಿನ್ನ ದೊಡ್ಡ ಸ್ಟಾರ್ ಬಂದ್ರೂ ಡೆವಿಲ್ ಮುಂದೆ ಯಾರು ಕಾಂಪೀಟ್ ಮಾಡೋಕ್ಕಾಗಲ್ಲ. ಇಷ್ಟೇ. ನಾವು ಮೆರೆಸ್ತೀವಿ, ನಾವು ತೋರಿಸ್ತೀವಿ, ಬರೀ ಹೇಳೋದಲ್ಲ. ಇವಾಗ ನೋಡಿದ್ದೀರ ರಿಲೀಸ್ ಹೆಂಗೆ ತೋರಿಸ್ತಾ ಇದೀವಿ ಅಂತ. 2 ಶೋ ಇದ್ದಿದ್ದು ನಾವು 4 ಶೋ ಮಾಡ್ತಿದ್ದೀವಿ. ಏನು ಕೇಳಿ, ಅವ್ರಿಗೊಂದು ಭರವಸೆ, ದರ್ಶನ್ ಅಭಿಮಾನಿಗಳಂದ್ಮೇಲೆ ಬಂದೇ ಬರ್ತಾರೆ, ನಮಗೆ ಅನ್ನ ಹಾಕೇ ಹಾಕ್ತಾರೆ ಅನ್ನೋದು ಅವ್ರಿಗೆ ನಂಬಿಕೆ ಅಷ್ಟೇ. ಅದಕ್ಕೋಸ್ಕರ ಎಕ್ಸ್ಟೆಂಡ್ ಮಾಡಿದ್ದಾರೆ. ಪೋಸ್ಟ್ ಇರಲಿಲ್ಲ, ಜಗಳ ಮಾಡಿ ಪೋಸ್ಟ್ ಹಾಕ್ಸಿದ್ದೀವಿ. ನಮ್ಮ ಒತ್ತಾಯದ ಮೇರೆಗೆ ಹಾಕ್ಲೇಬೇಕು, ಹಾಕಿದ್ದಾರೆ.
Thank you, thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.